ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರ ಮತ್ತು SamrudhiVlogsಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಮನೆಮದ್ದು ಏನಂದರೆ, ಕೂದಲು ರಫ್ ಆಗಿರುತ್ತಲ್ಲ, ಸ್ಮೂತ್ ಆಗೋಗೋಸ್ಕರ, ಆಮೇಲೆ ಶೈನಿಂಗಾಗಿ ಹೊಳೆಯೋಗೋಸ್ಕರ ಒಂದು ಮನೆಯಲ್ಲೇ ಹೇರ್ ಪ್ಯಾಕನ್ನು ನಾನು ಹೇಳ್ತೀನಿ. ಇದನ್ನು ನೀವು ವಾರದಲ್ಲಿ ಒಂದು 2 ಸರಿ 3 ಸರಿ ಹಚ್ಕೊಂಡು ತಲೆ ಸ್ನಾನ ಮಾಡುವಾಗ ಹಚ್ಕೊಂಡು ಆಮೇಲೆ 1 ಅವರ್ ಬಿಟ್ಟು ನೀವು ತಲೆ ಸ್ನಾನ ಮಾಡೋದ್ರಿಂದ ನಿಮ್ಮ ಕೂದಲು ಸ್ಮೂತ್ ಆಗ್ತದೆ, ಆಮೇಲೆ ಶೈನಿಂಗ್ ಆಗ್ತದೆ. ಇದನ್ನು ಹೇಗೆ ಅಂತ ನಾನು ತಿಳಿಸ್ಕೊಡ್ತೀನಿ. ಆಮೇಲೆ ಇನ್ನೊಂದು ಏನಂದರೆ, ಯಾರು ನನ್ನ ಚಾನಲನ್ನು ಹೊಸಬರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಮರೆಯದೆ ಪ್ರೆಸ್ ಮಾಡಿ. ಇವಾಗ ಇದಕ್ಕೆ ಏನೇನು ಬೇಕಾಗ್ತದೆ ಹೇರ್ ಪ್ಯಾಕ್ ಮಾಡೋಕ್ಕೋಸ್ಕರ ಅಂದರೆ, ಫಸ್ಟು ಒಂದು ಕಪ್ ತೊಗೊಳ್ಳಿ. ಕಪ್ ತೊಗೊಂಡು ಗಟ್ಟಿಯಾದ ಮೊಸರು ಒಂದು 5ರಿಂದ 6 ಚಮಚದಷ್ಟರ ಮಿನಿಮಮ್ 1 ಟೀ ಸ್ಪೂನಷ್ಟು ಮೊಸರು ಹಾಕ್ಕೊಳ್ಳಿ. ಆಮೇಲೆ ಅದಕ್ಕೆ 1 ಟೀ ಸ್ಪೂನಷ್ಟು ಇದು ಯಾವುದು ಹೇಳ್ರಿ, ಮಸ್ಟರ್ಡ್ ಆಯಿಲ್, ಮಸ್ಟರ್ಡ್ ಅಂದರೆ ಸಾಸಿವೆ ಎಣ್ಣೆ, ಅದನ್ನು ಹಾಕ್ಕೊಳ್ಳಿ. ಆಮೇಲೆ ಒಂದು ಮೊಟ್ಟೆನೂ ನೀವು ಪೂರ್ತಿ ಹಾಕ್ಕೊಂಬಿಡ್ಬೋದು, ಹಳದಿ ಭಾಗ ತೆಗಿಯೋದೇನು ಬೇಕಾಗಿಲ್ಲ, ಬಿಳಿದು ಹಳದಿ ಎರಡು ಸೇರಿ ಒಡೆದ್ಬಿಟ್ಟು ಒಂದು ಮೊಟ್ಟೆ ಹಾಕ್ಕೊಳ್ಳಿ. ಆಮೇಲೆ ಅದಕ್ಕೆ 1 ಟೀ ಸ್ಪೂನಷ್ಟು ಜೇನುತುಪ್ಪ ಹಾಕ್ಕೊಂಬಿಟ್ಟು ನೀಟಾಗಿ ಕಲಸ್ಕೊಂಬಿಡಿ. ಕಲಸ್ಕೊಂಡು ಆದಮೇಲೆ ಆಮೇಲೆ ಹಾಲಿನ ಕೆನೆ ಇರುತ್ತಲ್ಲ, ಆ ಕೆನೆನೂ ಸ್ವಲ್ಪ ಅದೊಂದು ಸ್ವಲ್ಪ ಹಾಕ್ಕೊಂಬಿಡಿ. ಹಾಕ್ಕೊಂಬಿಟ್ಟು ಕ್ಲೀನಾಗಿ ಕಲಸ್ಕೊಂಬಿಡಿ. ಕಲಸ್ಕೊಂಡಾದಮೇಲೆ ನೀವು ತಲೆಗೆ ಕ್ಲೀನಾಗಿ ಎಲ್ಲ ಕೆಳಗಡೆಯಿಂದ ಬುಡಕ್ಕೆ, ಆಮೇಲೆ ಫಸ್ಟು ಫುಲ್ ಹೇರ್ಸ್ಗೆಲ್ಲ ನೀಟಾಗಿ ಹಚ್ಕೊ. ಈಗ ಎಲ್ಲದಕ್ಕೂ ಹಚ್ಕೊಳ್ಳೋದ್ರಿಂದ ನಿಮ್ಮದು ಸ್ಮೂತ್ ಆಗ್ತದೆ ಹೇರ್ಸ್, ಆಮೇಲೆ ಶೈನಿಂಗಾಗಿ ಹೊಳಿತದೆ. ಇದನ್ನು ಹಚ್ಕೊಂಬಿಟ್ಟು ಒಂದು ಮುಕ್ಕಾಲು ಗಂಟೆಗೆ, ಅದು ಹಾಫ್ ಆನ್ ಅವರಿಂದ ಮುಕ್ಕಾಲು ಗಂಟೆ ಬಿಟ್ಟಾದಮೇಲೆ ನೀವು ಸಿಗಾಕ ಆಗಿರ್ಬೋದು, ಶಾಂಪೂ ಆಗಿರ್ಬೋದು, ಯಾವುದರಿಂದ ತಲೆ ತೊಳ್ಕೊಂಡು ನೋಡಿ, ನಿಮ್ಮ ಕೂದಲಲ್ಲಿ ಖಂಡಿತ ಬದಲಾವಣೆ ಕಾಣ್ತದೆ. ತುಂಬ ರಫ್ ಇರ್ತಾವಲ್ಲ ಅಂಥವ್ರಿಗೆಲ್ಲ ತುಂಬಾ ಚೆನ್ನಾಗಾಗ್ತದೆ, ಆಮೇಲೆ ಶೈನಿಂಗಾಗಿ ಹೊಳಿತದೆ. ಆಮೇಲೆ ಇದೇ ಥರ ಮತ್ತೆ ಉಪಯುಕ್ತ ಮಾಹಿತಿಯನ್ನು ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ನಿಮಗೆ ಮತ್ತೆ ಬೇರೆ ವಿಷಯದ ಬಗ್ಗೆ ನಿಮಗೆ ಬೇಕಾಗಿದ್ದರೆ ಖಂಡಿತ ನನಗೆ ಕಮೆಂಟ್ಸ್ ಮಾಡಿ ತಿಳಿಸಿ, ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ತಿಳಿಸೋ ಪ್ರಯತ್ನ ಮಾಡ್ತೀನಿ. ಆಮೇಲೆ ನನ್ನ ಚಾನಲಲ್ಲಿ ನೋಡದೇ ಇರೋ ವಿಡಿಯೋಗಳಿದ್ದರೆ ನೀವು ಕೆಳಗಡೆ ಲಿಂಕ್ ಪ್ರೆಸ್ ಮಾಡಿ, ಅದರಲ್ಲಿ ನೀವು ಬೇಕಾದಷ್ಟು ವಿಡಿಯೋಗಳನ್ನು ನೋಡ್ಕೋಬೋದು. ಆಮೇಲೆ ಈ ವಿಡಿಯೋದೊಂದಿಗೆ ಮುಕ್ತಾಯ ಮಾಡುತ್ತಾ ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.